ಓಂ ಅಸತೋಮ
ॐ असतो मा सद्गमय, तमसो मा ज्योतिर्गमय, मृत्योर्मा अमृतङ्गमय।
ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ॐ शान्ति शान्ति शान्तिः।
ಎಲ್ಲರಿಗೂ ಗುರುಪೂರ್ಣಿಮಾದ ಶುಭಾಶಯಗಳು. Guru Poornima ಚಾತುರ್ಮಾಸ್ಯದ ಮೊದಲಿಗೆ ಬರುತ್ತೆ. ಗು Guru Poornima ನಾಲ್ಕು ಚಾತುರ್ಮಾಸ್ಯ, ನಾಲ್ಕು ತಿಂಗಳು, ಆಷಾಢ, ಶ್ರಾವಣ, ಭಾದ್ರಪದ, ಆಷಾಢ, ಶ್ರಾವಣ, ಭಾದ್ರಪದ, ಅಶ್ವಾಯುಜ. ಅದಾದಮೇಲೆ ಅದನ್ನು ಮುಗಿಯೋದು ದೀಪಾವಳಿಗೆ. ಗು ಗುರು, ಗುರು ಅಂದರೆ ಗು ಅಂದರೆ ಸ್ಕಂದ ಪುರಾಣದಲ್ಲಿ ಹೇಳುತ್ತೆ, ಗುಕಾರೋ ಅಂಧಕಾರಶ್ಚ ರುಕಾರೋ ತೇಜ ಉಚ್ಯತೆ. ಗು ಅಂದರೆ ಕತ್ತಲು, ರು ಅಂದರೆ ಬೆಳಕು. ಕತ್ತಲಿನಿಂದ ಬೆಳಕಿನ ಕಡೆ ಹೋಗೋದೇ ಗುರುವಿನ ಗುರು ಅಂದರೆ ಅರ್ಥ. ಕತ್ತಲು, ಕತ್ತಲಿನಿಂದ ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ. ಗುಕಾರ ಚಾತುರ್ಮಾಸ್ಯ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಶಯನಿ ಏಕ ಇದರಲ್ಲಿ ಆಗ ಶಯನಿ ಏಕಾದಶಿಯಿಂದ, ಮೊನ್ನೆ ಏಕಾದಶಿ ಅವತ್ತಿಂದ ಉತ್ಥಾನ ಏಕಾದಶಿ, ಕಾರ್ತಿಕ ಮಾಸ ಉತ್ಥಾನ ದ್ವಾದಶಿ ಬರುತ್ತೆ. ಈ ನಾಲ್ಕು ತಿಂಗಳು. ಈಗ ಗುರುಪೂರ್ಣಿಮಾದಲ್ಲಿ ನಮ್ಮ ಸಂಕಲ್ಪ, ಚಾತುರ್ಮಾಸ್ಯದ ಸಂಕಲ್ಪ, ಜೀವನದಲ್ಲಿ ನಾನು ಕತ್ತಲಿನಿಂದ ಬೆಳಕಿನ ಕಡೆ ಹೋಗಬೇಕು ಅಂತ ನಮ್ಮ ಸಂಕಲ್ಪ. ಇವತ್ತು ಇವತ್ತಿನ ಸಂಕಲ್ಪ, life is full of confusion, cool full of ಇದರಲ್ಲಿ ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಫುಲ್ ಆಫ್ ಅಬ್ಸ್ಟೆಕಲ್ಸ್. ಅದನ್ನು ಮೀರಿ ನಾನು ಆಚೆ ಹೋಗಬೇಕು ಅಂತ ಸಂಕಲ್ಪ ಗುರುಪೂರ್ಣಿಮಾದ ದಿನ. ದೀಪಾವಳಿ ಅಂದರೆ light, realising here is the ಇವತ್ತು ಸಂಕಲ್ಪ. Deepavali is a realisation, it's a visualisation. Today is the visualisation, Deepavali is the realisation. It is not just happy Guru Purnima, happy Deepavali ಅಲ್ಲ. These four months we have to work. ಈ ಕತ್ತಲಿನಿಂದ ದೀಪಾವಳಿ ತನಕ ನಾನು ಸಾಧನೆ ಮಾಡಬೇಕು. ಸಾಧನೆ ಮಾಡಿ I should move towards the realising the light. Some transformation should happen happen working towards that one. ಇದು ಉತ್ತರ The northern hemisphere it is ದಕ್ಷಿಣಾಯನ ಶುರುವಾಗತ್ತೆ. ದಕ್ಷಿಣಾಯನ ದಕ್ಷಿಣಾಯನ ಶೈನಿ ಏಕಾದಶಿ ಅಂದರೆ ಈ ನಾಲ್ಕು ತಿಂಗಳಲ್ಲಿ ನೆಗೆಟಿವ್ ಥಿಂಗ್ಸ್ are rampant. ಅದಕ್ಕೆ to mitigate all the festivals, major festivals ಇಲ್ಲಿಂದ ಶುರುವಾಗತ್ತೆ. ಇನ್ನು ಗುರುಪೂರ್ಣಿಮದಿಂದ ಸ ಶುರುವಾಗಿ ಇನ್ನು ಕೃಷ್ಣ ಜನ್ಮಾಷ್ಟಮಿ, ಗಣೇಶ ಹಬ್ಬ, ಆಮೇಲೆ ನವರಾತ್ರಿ ಬರುತ್ತೆ, ದೀಪಾವಳಿ ಬರುತ್ತೆ, ಲಕ್ಷ್ಮಿ ವರಮಹಾಲಕ್ಷ್ಮಿ ಹಬ್ಬ. So many festivals are there helping us to move towards the light, realising the light. It's a visualisation and realisation. All major ಹಬ್ಬಗಳು ಇದರಲ್ಲಿ ಬರುತ್ತೆ ಚಾತುರ್ಮಾಸ್ಯದಲ್ಲಿ. ಗುಕಾರ ಇದರಲ್ಲಿ ಗುಕಾರ ಗುಕಾರೋ ಅಂಧಕಾರಶ್ಚ ರುಕಾರೋ ತೇಜ ಉಚ್ಯತೆ. ಜೀವನದಲ್ಲಿ ಎರಡು ಬೇಕು ಜೀವನದಲ್ಲಿ, material prosperity and inner enrichment. ಅದಕ್ಕೆ ಎರಡು ಕಲಿಬೇಕು ಅಂತ ಹೇಳ್ತಾರೆ. ನಮ್ಮದು ಜೀವನದಲ್ಲಿ ಬರೀ we are only focused on outer manifestation, hardly we spend time on inner enrichment. ಹೊರಗಡೆ ನಮ್ಮ ಯೂನಿವರ್ಸಿಟಿ, ಸ್ಕೂಲ್, ಟ್ಯೂಷನ್ ಎಲ್ಲ ಎಲ್ಲ university across the world, they are only teaching us on the material science. Material science what we can see, perceive, hold. But there is another science, metaphysical science, how no university can teach. However rich I am, however prosperity, prosperous I am, outer material science cannot give us a lasting joy. ಅದು ನಮ್ಮೆಲ್ಲರ ಅನುಭವ. To experience the lasting joy that time immemorial across the world people are searching. What next? ನಾನು ಇದು ಬೇಕು, ಸಿಕ್ತು, ನ ಆದರೂ ತೃಪ್ತಿ ಇಲ್ಲ, ತೃಪ್ತಿ ಇಲ್ಲ. What next, what next? They start looking. ಪರಾಂಚಿ ಕಾನಿ ವ್ಯತೃಣ ಸ್ವಯಂಭೂ ಪರಾನ್ ಪಶ್ಯತಿ ನ ಅಂತರಾತ್ಮ. ಇದರಲ್ಲಿ ಕಠೋಪನಿಷತ್ತಲ್ಲಿ ಹೇಳುತ್ತೆ, ನಮ್ಮ ಸೆನ್ಸಸ್ ಭಗವಂತ ಮಾಡಿದ್ದು ಈ ಕಣ್ಣು, ಕಿವಿ, ಬಾಯಿ senses he made such a way that ನೀವು you go out, go out, ಒಳಗಡೆ ಬರಬೇಡ, ಹೊರಗಡೆ ಹುಡ್ಕೊಂಡು ನೀನು you get lost ಅಂತ. ಪರಾಂಚಿ ಕಾನಿ ವ್ಯತೃಣ ಸ್ವಯಂಭೂ ಪರಾನ್ ಪಶ್ಯತಿ ನ ಅಂತರಾತ್ಮ ಕಶ್ಚಿತ್ ಧೀರಾಹ. ನಾವೆಲ್ಲ ಹೊರಗಡೆ ಎಲ್ಲ ಹುಡುಕಿದೆ, ನನ್ನ ಆನಂದಕ್ಕೆ ಎಲ್ಲೂ ಸಿಕ್ಕಿಲ್ಲ. ಕಶ್ಚಿತ್ ಧೀರಾಹ ಪ್ರತ್ಯಗಾತ್ಮ ಐಕ್ಷ್ಮ ಆವೃತ್ತ ಚಕ್ಷುಹು. ಒಳಗಡೆ ಹೊರಗಡೆ ಕಣ್ಣಿಂದ ಒಳ ಕಣ್ಣು ಓಪನ್ ಮಾಡಿ ಪರ ಇಟ್ಸ್ ಒಳಗಡೆಯಿಂದ ಒಳಗಡೆಯಿಂದ ಹುಡುಕಿ ಕಂಡುಕೊಂಡ ಅಂತ. We have to for the happiness ಒಳಗಡೆ ಹುಡುಕಬೇಕು. ಹೊರಗಡೆ ನಂದು ಜಿ ಪಿ ಎಸ್ ಇದೆ, ಕಂಪ್ಯೂ ನಮ್ಮದು ಐಫೋನಲ್ಲಿ ಎಲ್ಲಿಗೆ ಹೋಗಬೇಕಾದ್ರೆ ಮ್ಯಾಪ್ ಹಾಕ್ಬೋದು, ಲೊಕೇಶನ್ ಹಾಕ್ಬೋದು. ಆದರೆ ಒಳಗಡೆ ಹೋಗೋದಕ್ಕೆ ನಮಗೆ ಗೊತ್ತಿಲ್ಲ, ಹೇಗೆ ಹೋಗೋದು ಅಂತ ಗೊತ್ತಿಲ್ಲ. ಅದಕ್ಕೆ ಯಾರು ತಿಳಿದಿದ್ದಾರೋ ಅವರು ಹೇಳ್ಕೊಡ್ತಾರೆ ಹೇಗೆ ಹೋಗಬೇಕು ಅಂತ. ಹೊರಗಡೆ ತುಂಬ ಸ್ಕೂಲ್ ಇದೆ, ಜಿ ಪಿ ಎಸ್ ಇದೆ, ಗೂಗಲ್ ನ್ಯಾವಿಗೇಷನ್ ಇದೆ, ಎಲ್ಲ ಇದೆ. ಬಟ್ ಒಳಗಡೆ ಹೋಗಬೇಕಾದ್ರೆ ಐಕ್ಷದಾವೃತ್ತ ಚಕ್ಷು ಅಮೃತತ್ವಮಿಚ್ಛನ್, ಲಾಸ್ಟಿಂಗ್ ಹ್ಯಾಪಿನೆಸ್ ಒಳಗಡೆ ಸಿಗಬೇಕಾದ್ರೆ, ಒಳಗಡೆ ಹೋಗಬೇಕಾದ್ರೆ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಹೇಗೆ ಹೋಗಬೇಕು ಅಂತ. ಅದಕ್ಕೆ ಹೇಳ್ತಾರೆ ಇದರಲ್ಲಿ ಪರೀಕ್ಷ್ಯ ಲೋಕನ್ ಕರ್ಮಚಿತನ್ ನಿರ್ವೇದಯಾಮಾಸ ಅಕೃತಕೃತೇನ ತದ್ವಿಜ್ಞಾರ್ಥಂ ಗುರುಮೇವಾಭಿಗಚ್ಚೇತ್ ಸಮಿತ್ ಪಾಣಿಹಿ ಶ್ರೋತ್ರಿಯಂ ಬ್ರಹ್ಮನಿಷ್ಠ ಅಂತ. ಅದರಲ್ಲಿ ನನಗೆ ಒಳಗೆ ಹೋಗಬೇಕು ಅಂತ ಏನಿಲ್ಲ. ಗುರು ಅಂದರೆ not based on the advertisement. You observe, test properly, you test every one and then you when you find a right one, time tested ಅಂತ ಸಿಕ್ಕಿದ್ರೆ ಸಮಿತ್ ಪಾಣಿಹಿ, not to show off your wealth, prosperity, with a begging bowl approach a teacher, please enlighten me. ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವಯ ಉಪದೇಕ್ಷ್ಯಂತಿ ತೇ ಜ್ಞಾನಂ ಜ್ಞಾನಿನ ತತ್ವದರ್ಶಿನಃ. ಭಗವಂತ ಶ್ರೀಕೃಷ್ಣ ಹೇಳ್ತಾನೆ, ತದ್ವಿದ್ಧಿ ಪ್ರಣಿಪಾತೇನ, ಗೊತ್ತಿರೋರ್ ಹತ್ರ ಹೋಗ್ಬಿಟ್ಟು you surrender, bow down, not to show off your arrogance. And ಅವ್ರಿಗೆ ಹೋಗಿ ಗುರುವಿನ ಹತ್ರ ಹೋಗು, ಅವರು ನಿನಗೆ ತಿಳಿಸಿಯಾರು ಹೇಗೆ ಹೋಗಬೇಕು ಅಂತ. No book can teach, no Google can teach, no YouTube can teach. ಅದನ್ನು ಒಳಗಡೆ ಹೋಗಬೇಕು ಅಂತ. ಅದು ಯಾಕೆ ಬೇಕು ಅಂದರೆ, ಅನೇಕ ಜನ್ಮ ಸಂಪ್ರಾಪ್ತ ಕರ್ಮ ಬಂಧ ವಿದಾಹಿನೇ ಆತ್ಮಜ್ಞಾನ ಪ್ರದಾನೇನ ತಸ್ಮೈ ಶ್ರೀ ಗುರವೇ ನಮಃ. ಎಷ್ಟೋ ಜನ್ಮಗಳು ಸುತ್ತಿ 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 ಬಳಲಿ ಬೆಂಡಾಗಿ ಆಗ ಗೊತ್ತಾಗತ್ತೆ, ನನ್ನಿಂದಾಗಿ ಏನೂ ಆಗಲ್ಲ, ಯಾರೋ ಒಬ್ಬ ಮಾರ್ಗದರ್ಶಕ ಬೇಕು ಅಂತ. ಮಾರ್ಗದರ್ಶಕ ಬೇಕು ಅಂತಂದಾಗ ಆಗ ಆಗ ಅನೇಕ ಜನ್ಮ ಸಂಪ್ರಾಪ್ತ ಕರ್ಮಬಂಧ ವಿದಾಹಿನಿ, ನಮ್ಮ ಕರ್ಮದ ನಾವು ಪುಣ್ಯ ಕಾರ್ಯ ಮಾಡ್ತೀವಿ, ಸ್ವಲ್ಪ ಹ್ಯಾಪಿನೆಸ್ ಬರುತ್ತೆ, ಸ್ವಲ್ಪ ಪುಣ್ಯ ಬರುತ್ತೆ, ಅದು ಮುಗ್ದು ಮುಗ್ದಾಗ ಪುನಃ ಬರಬೇಕು. ಅದಕ್ಕಿಂತ ಆಚೆ ಹೇಗೆ ಹೋಗೋದು ಅಂತ Guru will teach that one. And ನಮಗೆಲ್ಲ ಕ್ಯಾಟ್ರಾಕ್ಟ್ ಬಂದಿದೆ, ಅದನ್ನು ತೆಗೆಯೋದಕ್ಕೆ ಚಕ್ಷುರೂರ್ ಉನ್ಮೀಲಿತಂ ಏನ ತಸ್ಮೈ ಶ್ರೀ ಗುರವೇ ನಮಃ. ನಮ್ಮ ಕ್ಯಾಟ್ರಾಕ್ಟ್ ಜ್ಞಾನನ ತೆಗೆಯೋದಕ್ಕೆ ಜೀವನದಲ್ಲಿ ಗುರುವಿನ ಅವಶ್ಯಕತೆ ಇದೆ. ಗುರುವಿನ ಅವಶ್ಯಕತೆ ಭಗವಂತ ಬ ವಿಷ್ಣು ಸಹಸ್ರನಾಮದಲ್ಲಿ ಹೇಳುತ್ತೆ, ಗುರು ಗುರುತಮೋ ಧಾಮ. ಗುರು ಎಲ್ಲ ಗುರುಗಿಂತ ಮಹಾಗುರು ಭಗವಾನ್ ಶ್ರೀಕೃಷ್ಣ. ವೇದವ್ಯಾಸ ಅವು ಯಾವುದೇ ಮಾತಾಡಿದ್ರು ಎಲ್ಲೇ ಇದ್ದರೂ ಅವರನ್ನು ಮಹಾಗುರುಗಳು ಅಂತ. ಯಾವುದೇ ಪರಂಪರೆ ಇರಲಿ, ಹೆಡ್ is the Vedavyasa. Vedavyasa Vedavyasa ಗುರುಗಳು ಅವರು. ಮತ್ತು ಯಾರಿದ್ದರೂ ವ್ಯಾಸ ಉಚ್ಚಿಷ್ಟ. ಇದರಲ್ಲಿ ಎಲ್ಲ ಗುರುಗಿಂತ ದೊಡ್ಡ ಗುರು ಕೃಷ್ಣಂ ಒಂದೇ ಜಗದ್ಗುರು, ಕೃಷ್ಣಂ ಒಂದೇ ವೇದವ್ಯಾಸ. ಅವರ ಭಗವಂತನ ಅನುಗ್ರಹ ಇದ್ದರೆ ನಮ್ಮ ಜೀವನದಲ್ಲಿ ಯಾರಾದರೂ ಒಬ್ಬ ಮಾರ್ಗದರ್ಶಕ ಸಿಗ್ಬೋದು. ನಾವಾಗೆ ಗುರುವನ್ನು ಹುಡ್ಕೊಂಡು ಹೋದರೆ ಸಿಗಲ್ಲ. ನಮಗೆ ಬಾಯಾರಿಕೆ ಜಾಸ್ತಿ ಆಯಿತು ಅಂದಾಗ ನಮಗೆ ನೀರು ಹೇಗೆ ಕಾಣುತ್ತೋ ಹಾಗೆ ನಮಗೆ ಭಗವಂತನ ಕಾಣಲೇಬೇಕು, ಭಗವಂತನ ತಿಳಿಲೇಬೇಕು ಅಂತ ಹಂಬಲ ಜಾಸ್ತಿ ಆದಾಗ ನಿಮಗೆ ಯಾರೋ ಒಬ್ಬ ಮಾರ್ಗದರ್ಶಕ ಸಿಗ್ತಾರೆ. ನಮಗೆ ಇಲ್ದಿದ್ದರೆ ಕೇಳ್ತಾರೆ, ಆ ನೀನು ಗುರು ಹೇಳ್ಕೊಡು ಅಂತ. ಅದು ಹಾಗಲ್ಲ. ಫಸ್ಟ್ ಭಗವಂತನಲ್ಲಿ ಅತ್ಯಂತ ಕಾಳಜಿ ಬೇಕು. I want to learn, I want to learn. ಹಾಗಿದ್ದಾಗ when the intensely your longing, ಭಗವಂತ ಯಾರನ್ನೊಬ್ಬನ ಕಳಿಸ್ಕೊಡ್ತಾನೆ. ಭಗವಂತನ ಬಗ್ಗೆ ನಮಗೆ ಇಂಟ್ರೆಸ್ಟ್ ಇಲ್ಲ, ಇದರಲ್ಲಿ ತಿಳಿಬೇಕು ಅಂತ ಗೊತ್ತಿಲ್ಲ, ಆ ಹಂಬಲ ಇಲ್ಲ. ಇಲ್ದಿದ್ದರೆ ಯಾರಾದರೂ ಒಬ್ಬ ರೋಡ್ ಸೈಡಲ್ಲಿ ಯಾರೋ ಸಿಗ್ತಾರೆ, ಅವರು they will mislead and exploit us. ಭಗವಂತನಲ್ಲಿ ಶ್ರದ್ಧೆ ಶ್ರದ್ಧೆ it is very important. Have a great devotion to the Lord, intensely longing, ನಿನ್ನನ್ನು ಕಾಣಲೇಬೇಕು ಅಂತ ಅಷ್ಟು ಹಂಬಲ ಇದ್ದಾಗ we will come across somebody somebody we will. ನಮ್ಮ ಕಬೀರ್ ದಾಸರ ಕಥೆಯಲ್ಲಿ ಬರುತ್ತೆ. ಕಬೀರ್ ದಾಸ್ ಅವರು ಮುಸ್ಲಿಂ ಮುಸ್ಲಿಂ ಅವ್ರಿಗೆ ಗೊತ್ತಿತ್ತು, ಅವ್ರಿಗೆ ನಾನು ಗುರುನ ದೇವರನ್ನು ಕಾಣಬೇಕಾದ್ರೆ ಗುರು ಬೇಕು. ಗುರು ಎಲ್ಲಿಂತ ಅಂತ ಹುಡ್ಕೋದಾಗ ಇದರ ಸಮರ್ಥ ರಾಮದಾಸರು ಅಲ್ಲಿ ಕಾಶಿಯಲ್ಲಿ ಅವ್ರಿಗೆ ಗೊತ್ತಿತ್ತು, ಬೆಳಗ್ಗಿನ ಜಾವ ಕಾಶಿ ತಟ ಇಳಿದುಬಿಟ್ಟು ನದಿಗೆ ಹೋಗ್ತಾ ಇದ್ದ ಇರ್ತಾರೆ ಕತ್ಲಲ್ಲಿ, ನಸುಗತ್ತಲ್ಲಿ. ನಾನೇ ಹೋಗಿ ಕೇಳಿದ್ರೆ ಅವರು ನಾನು ಮುಸ್ಲಿಂ ಅಂತ ನನಗೆ ಮಾರ ಮಂತ್ರ ಕೊಡದೇ ಇರ್ಬೋದು ಅಂದ್ಬಿಟ್ಟು ಅವರು ಯಾವ ದಾರಿಯಲ್ಲಿ ಇಳಿತಾರೆ ಅಂತ ಗೊತ್ತಾಗ್ಬಿಟ್ಟು ಮೆಟ್ಲ ಹತ್ರನೇ ಮೆಟ್ಲಿದ್ದ ಅಲ್ಲಿ ಮಲಗಿಬಿಟ್ರು. ಅಲ್ಲಿ ಬೆನ್ನು ಮಲಗಿಬಿಟ್ಟು ಅವರು ನಡಿಬೇಕಾದ್ರೆ ಇವ್ರು ಬೆನ್ನ ಮೇಲೆ ಕಾಲು ಹಾಕಿಬಿಟ್ಟು ನಡ್ಕೊಂಡು ಹೋದರು. ಆಗ ಕಬೀರ್ ದಾಸ್ ನನಗೆ ಗುರು ಉಪದೇಶ ಆಯಿತು, ಗುರು ಉಪದೇಶ ಆಯಿತು ಅಂತ ರಾಮ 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 ಅಂತ ಅವ್ರಿಗೆ ಅಷ್ಟು ಇದರಲ್ಲಿ ನಾನು ರಾಮ ಬೇಕಾದರೆ ಗುರು ಇಲ್ಲದೆ ಸಿಗಲ್ಲ, ಗುರು ಇಲ್ಲ ಸಿಗಲ್ಲ ಅಂತ ಸೋ ಇಂಟೆನ್ಸ್ಲಿ ಲಾಂಗಿಂಗ್ ಅವ್ರು ಕಬೀರ್ ದಾಸ್ ಹೇಗೆ ಇದು ಅಂತ. ಎಲ್ಲ ಸಂತರ ಪರಂಪರೆ ಪರಂಪರೆ ಯಾರು ಕೇಳಿದ್ರು ಅದರಲ್ಲಿ ಹೇಳ್ತಾರೆ, ನನಗೆ ತುಂಬ ತೊಂದರೆ ಇದೆ, ನನ್ನ ಜೀವನದಲ್ಲಿ ಅಡಚಣೆಗಳು ತುಂಬ ಇದೆ, ಅದಕ್ಕೆ ನಮಗೆ ನಮಗೆ ಗುರು ಗುರು ದೋಷ ಇದೆ, ಗುರು ಅನುಗ್ರಹ ಇಲ್ಲ, ಅದಕ್ಕೆ ಯಾವುದು ಉಪಯೋಗ ನಾನು ಮುಟ್ಟಿದ್ದು ಸ ಆಗ್ತಾ ಇಲ್ಲ ಅಂತ. ಗುರು ಅಂದರೆ ಹಿರಿಯ, ಗುರು ಅಂದರೆ ಹೆವಿ, ಗುರು ಅಂದರೆ Jupiter. Jupiter planet Jupiter is called as Guru. ಅಂದರೆ ಬಿಗ್ ಬಿಗ್ ಹೆವಿ ಗಾತ್ರ, volume. What Guru means, what gives weight to our personality. ನಮಗೆ ಜೀವನದಲ್ಲಿ ಭಾರಿ no respect in the community, no community, no value. We don't have any particular idea how we are travelling in our life. Guru gives ಘನ ಇನ್ our life. ಗುರು ಅಂದರೆ ಘನ. ನಮ್ಮ ಜೀವನದಲ್ಲಿ ತೂಕ ಬೇಕು, ತೂಕ ಬೇಕು. Any product as it is way the products life cycle ಹೋಗ್ತಾ ಇದ್ದಾಗೆ ಪ್ರಾಡಕ್ಟ್ ವ್ಯಾಲ್ಯೂ ರೆಡ್ಯೂಸಸ್. ನನ್ನ ಹತ್ರ ಇದು ಐಫೋನ್ ಥರ್ಟೀನ್ ಇತ್ತು, ಐಫೋನ್ ಸಿಕ್ಸ್ಟೀನ್ ಇತ್ತು, ಇದೆ. After one year diminishing return, diminishing return. ನಮ್ಮ ಜೀವನದಲ್ಲೂ ಆ್ಯಸ್ we are progressing, ವಯಸ್ಸಾಗ್ತಾ ಆಗ್ತಾ ಇದ್ದಾಗೆ ಎಲ್ಲರೂ ನಮ್ಮನ್ನು ದೂರ ಮಾಡ್ತಾರೆ. ಇವರು ಇವ್ರ ಹತ್ರ problem, no point in talking to this person. We start getting isolated in the society. However, ಇನ್ನೊಬ್ರು ಯಾರೋ ಹೇಳ್ತಾ ಇದ್ರು, ಸಿಕ್ಕಾಬಿಟ್ಟು ಎಂಬತ್ತು ಕೋಟಿ ದುಡ್ಡು ಮಾಡಿದಾರಂತೆ, ಎಂಬತ್ತು ಕೋಟಿ ದುಡ್ಡು. Their children every day they are demanding, ವಯಸ್ಸಾಗಿದೆ ಆಸ್ತಿ ಬರ್ಕೊಡು, ಆಸ್ತಿ ಬರ್ಕೊಡು. There is no nobody, children also not talking to them. ಮಕ್ಳಿಗೂ ಇಂಟ್ರೆಸ್ಟ್ ಇಲ್ಲ. ವಯಸ್ಸಾಗ್ತಾ ಇದ್ದಾಗೆ ನನ್ನ ಪ್ರೈಮ್ ಏಜಲ್ಲಿ ಎಸ್ ದುಡ್ಡಲ್ಲಿ ಮೆ I am commanding respect. ವಯಸ್ಸಾಗ್ತಾ ಇದ್ದಾಗೆ money also won't command respect. Our product value, our as we are Getting older, we are losing value. ಶಕ್ತಿ, ದೇಹದಲ್ಲೂ ಶಕ್ತಿ ಇಲ್ಲ, ಕಮ್ಯುನಿಟಿಯಲ್ಲೂ ಶಕ್ತಿ ಇಲ್ಲ, ಘನತೆ ಇಲ್ಲ. Slowly we are diminishing, diminishing. But Guru is the one who gives, even in the old age you command respect, because you have seen the inner light. That light so enriched that command respect. ಎಷ್ಟು ವಯಸ್ಸಾದರೂ that Y ಜ್ಞಾನಿ ಸ್ವದೇಶೇ ಪೂಜ್ಯತೆ ರಾಜ ವಿದ್ವಾನ್ ಸರ್ವತ್ರ ಪೂಜ್ಯತೆ. ಒಳಗಡೆ ಯಾರು ತಿಳ್ಕೊಂಡಿದ್ದಾರೋ, even in the fag end of the that person's life commands respect, commands respect. These things parents don't teach this one. ಅಪ್ಪ ಅಮ್ಮನಿಗೆ ಗೊತ್ತಿಲ್ಲ, ಅಪ್ಪ ಅಮ್ಮನೇ ಓನ್ಲಿ ಆನ್ the materialistic. ಚಿಲ್ಡ್ರನ್ಗೂ ಗೊತ್ತಿಲ್ಲ, children only following the this one. We have to analyse my product value. Yes, I am a multi crore person. ನನಗೆ ಮೂವತ್ತು ವರ್ಷ ನಲ್ವತ್ತು ವರ್ಷ, yes, I am well regarded in the community. ವಯಸ್ಸಾಗ್ತಾ ಇದ್ದಾಗ ನಮ್ಮ ಅನುಭವನೇ ದುಡ್ಡಿದೆ, my value has deteriorated. How to command respect? ಇದರಲ್ಲಿ ಒಳಗಡೆ ಇಳಿಬೇಕು, ಒಳಗಡೆ ಇಳಿಬೇಕು. ಅದರಲ್ಲಿ ಭಗವಂತನ ಅನುಗ್ರಹದಿಂದ ಭಗವಂತ ಹೇಳ್ತಾನೆ ಹದಿನಾರನೇ ಅಧ್ಯಾಯದಲ್ಲಿ, ನಮ್ಮ ರಶ್ಮಿಯವರು ಅಟೆಂಡ್ ಮಾಡ್ತಾರೆ ನಮ್ಮ ಭಗವದ್ಗೀತಾ ಕ್ಲಾಸಲ್ಲಿ, ಇನ್ಎಕ್ಸಾಸ್ಟಿಬಲ್ ವೆಲ್ತ್, ದೈವೀ ಸಂಪತ್ತನ್ನು ಗಳಿಸು. ಬರೀ ದೈವಿ ಸಂಪತ್ತು ಬಿಟ್ಟು ಬರೀ ಹೊರಗಡೆ ತಗೊಂಡ್ರೆ it is called as ಆಸುರಿ ಸಂಪತ್, you will end up with regret. ದೈವಿ ಸಂಪತ್ತು ಬಗ್ಗೆ ಗಮನ ಕೊಡು. ಅಭಯಂ ಸತ್ವ ಸಂಶುದ್ಧಿ ಜ್ಞಾನ ಯೋಗ ವ್ಯವಸ್ಥಿತಿ ದಾನಂ ದಮಶ್ಚ ಯಜ್ಞಶ್ಚ ಸ್ವಾಧ್ಯಾಯ ತಪಾರ್ಜವಂ. ಅದರಲ್ಲಿ ಇಪ್ಪತ್ತಾರು ದೈವಿ ಸಂಪತ್ತನ್ನು ಗಳಿಸು ಅಂತ ನಮ್ಮ ಗುರು ಪೂರ್ಣಿಮಾದಲ್ಲಿ ನಾನು ಕಳಕಳೆಯಲ್ಲಿ ಕೇಳ್ಕೊಳ್ಳೋದು ಎಲ್ಲ ತಂದೆ ತಾಯಿ ಮಗ ಮತ್ತು ಮಕ್ಕಳಿಗೆ ದೈವಿ ಸಂಪತ್ತಿನ ಬಗ್ಗೆ invest time on that one, have a desire for that one, acquire so that this product won't have a diminishing return. You command respect. You are of value to the others even after you go. ಯಾವುದೇ ಪ್ರಾಡಕ್ಟ್ ಅಂಗಡಿಯಲ್ಲಿ ತೊಗೊಂಡ್ರು best before and expiry date ಇರುತ್ತೆ. Expiry date. This also has a best before and expiry date. The body, the container will go, but when you, even if you go, after going, how can you command respect? Only way Guru will tell. Only way you get even after the expiry date. ಇಲ್ದಿದ್ರೆ ಎರಡು ದಿನ ನಂದು ಫೋಟೋ ಸತ್ತ ಮೇಲೆ ಗೋಡೆಯಲ್ಲಿರುತ್ತೆ. ಮತ್ತು ಒಂದು ಸ್ವಲ್ಪ ಬೇರೆಯವ್ರ ಮಕ್ಕಳೇನೋ ಬೇರೆ ಫರ್ನಿಚರ್ ತೊಗೊಂಡ್ರೆ ಅಂದರೆ ಆ ಫೋಟೋನೇ ಎಸಿತಾರೆ. ಎರಡು ದಿನ ನಂದು value on the wall. If you want to command respect, no alternative ಬಕ but go with within, seek within. ಅದಕ್ಕೆ ಗುರುವಿನ ಗುಲಾಮನಾಗುವ ತನಕ ಇವರು ವೆಂಕಟೇಶಾಚಾರ್ಯ ಆಮೇಲೆ ಹಾಡು ಹಾಡ್ತಾರೆ. ಅದು ಇದೇ ಗುರುಪೂರ್ಣಿಮಾದ ಸಂದೇಶ. ತಾವೆಲ್ಲ ಜೀವನ, ನಾವೆಲ್ಲ ಜೀವನ ಸಾರ್ಥಕ ಮಾಡ್ಕೊಳ್ಳೋಣ. Let us retain the product value as we are growing, going older, may our product value increase. ವಯಸ್ಸಾಗ್ತಾ ಇದ್ದಾಗೆ may we be of use, product value go higher and higher. That is called as ಸಾರ್ಥಕ ಜೀವನ. ಸಾರ್ಥಕ ಜೀವನ. And not to go majority of people as they are aging, product value goes down. Let all our aspiration. Today Guru Poornima, our sankalpa, ನಮ್ಮದು ಸಂಕಲ್ಪ ಈ ಚಾತುರ್ಮಾಸ್ಯದಲ್ಲಿ how can we improve the product value of our life. That is the ದೀಪಾವಳಿಗೆ ನಾಲ್ಕು ತಿಂಗಳು ಹೇಗೆ ಮಾಡಬೇಕು ಅಂತ will intensely long ಭಗವಂತನನ್ನು ಪ್ರಾರ್ಥನೆ ಮಾಡೋಣ. ನಮಗೆಲ್ಲ ಸರಿಯಾದ ಮಾರ್ಗದರ್ಶಕರು ಸಿಗಲಿ, ನಮ್ಮನ್ನು ಒಳಗೆ ತ ಕರ್ಕೊಂಡು ಹೋಗಲಿ, ಆ ದೈವಿ ಸಂಪತ್ತನ್ನು ನಮಗೆ ಪಡೆಯುವಂತೆ ಭಗವಂತ ಅನುಗ್ರಹಿಸಲಿ ಅಂತ ಈ ಗುರುಪೂರ್ಣಿಮಾದ ದಿನ ನಮ್ಮೆಲ್ಲರ ಆಶಯ, ನಮ್ಮೆಲ್ಲರ ಇದು ನಾವೆಲ್ಲ ಹಾರೈಸೋಣ ಹೀಗೆ ಅದು ಸಫಲವಾಗಲಿ ಅಂತ. ಓಂ ಗುರು ಬ್ರಹ್ಮ ಗುರುರ್ವಿಷ್ಣು
ಗುರು ಬ್ರಹ್ಮ ಗುರು ವಿಷ್ಣು
ಗುರು ದೇವೋ ಮಹೇಶ್ವರಃ
ಗುರು ದೇವೋ ಮಹೇಶ್ವರ
ಗುರು ಸಾಕ್ಷಾತ್ ಪರಬ್ರಹ್ಮ
ಗುರು ಸಾಕ್ಷಾತ್ ಪರಬ್ರಹ್ಮ
ತಸ್ಮೈ ಶ್ರೀ ಗುರವೇ ನಮಃ.
ತಸ್ಮೈ ಶ್ರೀ ಗುರವೇ.